ಅಲ್ಲ ಸೋಬಿತ ನೋಡಿ ಹಂಗ ಅನ್ಬಿಟ್ಲು, ಕೆಲಸ ಇಲ್ಲ ಅನ್ಬಿಟ್ಟು. ಅವ್ರ ಆಫೀಸಲ್ಲಿ 100, 150, 200 ಕಂಡ್ಲು ಕೆಲಸ ಮಾಡ್ತಾರೆ. ಹಾಂ, ಈ ಥರ ಹೇಳ್ತಾವಳಲ್ಲ ನೋಡಿ, ಹಿಂಗೆ ಕಣ್ರಿ, ಕೈ ತುಂಡಾದ್ರೆ ಯಾರಿಗೆ ಯಾರು ಹಾಕಿಲ್ಲ ಅಂತ ಹೇಳೋದು ಅದಕ್ಕೆ ಮತ್ತೆ. ಥೂ, ನಮ್ಮ ಪರಿಸ್ಥಿತಿ ಯಾವ ನಾಯಿಗೂ ಬೇಡ. ಈ ಬಾಳ್ ಬದುಕದ್ಕೆ ಹೋಗಿ ಎತ್ತಗರೆ ಏನೋ ಮಕ್ಕ ಸತ್ತೋಗ್ಬಿಟ್ರೆ ನಿಮ್ದು ಕೆಲಸ ತಗೆ. ಇರೋದಕ್ಕೆ ಕರ್ದು ಎತ್ತಗರ ಹೊಂಟೋಗ್ಬಿಟ್ರೆ ನಿಮ್ದು ಕೆಲಸ ನೋಡಿ. ಹಾಂ, ಎಲ್ಲರೂ ಕೆಲಸ ಕೊಡ್ತಾರೆ, ನಿಮ್ಮ ಒಬ್ಬರು ಕೆಲಸ ಇದ್ದಿತ್ತಿಲ್ವ್ರಿ? ಕೆಲಸ ಇತ್ತಿಲ್ವಾ? ನೀವು ಬುದ್ಧಿ ಕಲಿಬೇಕು. ನೀವು ಎಲ್ಲನ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟಲ್ಲ.
ಸುಮ್ಮನೆ ಬಾಯಿ ಮುಚ್ಚಿ ಕೂತ್ಕೊ ನೀನು, ಹೊಡ್ತಾಳ್ ತಿನ್ಬೇಡ. ಅಲ್ಲಿ ಗಂಡ ಆಫೀಸಲ್ಲಿ ಫುಲ್ ಪಿಲಪ್ ಆಗವ್ರೆ ಅಂತಂದ್ರೆ ಅವಳೇನು ಮಾಡೋಳು ಪಾಪ? ಇವಳ್ದು ಒಳ್ಳೆ ಸರಿ ಐತಿ ಇವಳ್ದು. ಬಾವ ಬೇಡ ಅಂತಂದಿರ್ಬೇಕು ಅದಕ್ಕೆಲ್ಲೋ ಸುಮ್ಮನೆ ಏಳ್ನೇ ನೋಡಿ ಮೊದಲೇ ಬಾವ ನನ್ನ ಕೈ ಕೆಳ ಕೆಲಸ ಮಾಡಿದ್ರೆ ಚಂದವ ಅಂತ ಅಂತಿದ್ರು ಅಂತ.
ಅಯ್ಯೋ ಅಯ್ಯೋ, ಕೂತ್ಕಪ್ಪ ಕೂತ್ಕೋ ಸಾಕು. ಅದೇ ಕುಣಿನದಳನ್ನೆಲ್ಲ ಡೊಂಕೋತಿಲ್ಲಂತ ಹಂಗೆ ಕೆಲಸ ಸೇರಿಸ್ಕೊಳ್ಳೋಕ್ಕಾಗ್ದೋದಕ್ಕೆ ಏನೇನೋ ಮಾತಾಡೋದು. ಇಲ್ಲಿ ಗಾರೆ ಕೆಲಸ ಅದು ಇದು ಅಂತ ಕೆಲ್ಸಕ್ಕೆ ಹೋದ್ರೆ ಅದು ಚಂದ ಬಂತವ್ರಿಗೆ ನೋಡ್ಕೊಂಡು ನೋಡ್ಕೊಂಡಿರಕ್ಕೆ ಹೇಳಿ ನೀವೇ. ಅಯ್ಯಪ್ಪ ದೇವ್ರೆ, ಜನಗಳು ಯಾವ ಥರ ಬುದ್ಧಿ ಕಲ್ತಿದ್ರು ನನಗೆ ನಿಜವಾಗ್ಲೂ ತಲೆ ಚಿಟ್ಟು ಹಿಡ್ದಂಗೆ ಆಗ್ಬಿಟ್ಟದ ನನಗೆ. ಮನೇಲಿ ಒಂದು ಉಪ್ಪಿಲ್ಲ, ಒಂದು ಜೀರಿಗಿಲ್ಲ, ಮೆಣಸಿಲ್ಲ, ಏನು ಈ ಕಾಲದಲ್ಲಿ ನಿಮಗೆ? ನಿಮ್ಗೆ ಏನು ಕೇಳಿ ಬಂದಿರೋದು ನಿಮ್ಗೆ? ಯಾಕೆ ಹಿಂಗೆ ಆಡ್ತಿದ್ದೀರಿ ನೀವು? ಅದೊಂದೇ ಕೆಲಸ ಬೇಕಾ? ಅವ್ರ ಕೆಲಸ ಆಫೀಸ್ ಕೆಲಸನೇ ಎಲ್ಲಿ ಕೂತ್ಕೊಂಡು ಕೊಟ್ಟಾರ ನಿಮಗೆ? ಹೋಗಿ ಕಡ್ದು ಯಾವ್ದಾರು ಒಂದು ಭಂಗ ಮಾಡ್ಕೊಂಡು ಬರ್ದಾನೆ ಬಿಟ್ಟು ಹಿಂಗೆ ಕೂತ್ಕೊಂಡು ಹಿಂಗೆ ಕಾಲ ಕಳಿತಿರಲ್ಲ, ನಿಮ್ಗೆ ಗೊತ್ತಾಯ್ತು ನಿಮಗೆ? ಮಾಡೋರು ಹೆಂಗೆ ಮಾಡಬೇಕು ಮನೇಲಿ ಬಂಗುವ ಹೆಂಗೆ ಮಾಡ್ಬೇಕ್ರಿ? ಹುಚ್ಚು ಹುಚ್ಚು ಬಂದ್ಬಿಡ್ತದೆ ನನಗೆ ನಿಮ್ಮ ಪುಟ್ಟ ಆಡಿ ಆಡಿ. ಒಂದರ ಒಂದು ದಿವಸ ನಿಜಕ್ಕೂ ಅದೇನಾದ್ರೂ ನನಗೆ ಗೊತ್ತಿಲ್ಲ ನನಗೆ. ಏನು ನಾನೇ ಸರಿ ಅತ್ತ ಕರಂಗೇಡಿ ಅತ್ತಾಗೆ ಏನತ್ತಾಗೆ ಏನು ಚೂರಾರು ಗೊತ್ತಾಯ್ತು ನಿಮಗೆ? ಜವಾಬ್ದಾರಿ ಬೇಡವಾ ನಿಮಗೆ? ಅಲ್ಲ, ಅವ್ರು ಇವ್ರು ನಚ್ಕೊಂಡು ಅದೇನೋ ಮಾಡ್ತಿದ್ರಂತ ಆಯ್ತು ನಿಮ್ಮ ಕತೆ. ಕರ್ದಿ ನಾಳೆಕಿನ ಕೆಲ್ಸಕ್ಕೆ ಹೋಗಿ ನೀವು. ನನಗೆ ಹುಚ್ಚಿಸ್ಬೇಡಿ. ನಿಮ್ಗೆ ಮನೇಲಿ ಅವು ಹೇಳಿದ ನಾಷ್ಟ ಬರೀ ಬಾತ್ ಮಾಡ್ಕೊಡು ಅಂತು. ಬಾತಿಗೆ ಶುಂಠಿನ ಚಕ್ಕಿಲ್ಲ ಲವಂಗಿಲ್ಲ ಹೆಂಗೆ ಮಾಡ್ಕೊಡನೆ? ಯಾಕೋ ತಪ್ಪಲ ತಿಪ್ಪಲಿಗೆ ಮಾಡಿದ್ಕೆ ತಿನ್ನೇ ಇಲ್ಲ, ಅದು ಬೇಡ ಚೆನ್ನಾಗಿಲ್ಲ ಅಂತು. ಹಾಕೋ ಅದು ಹಾಕೋರ ತಾನೆ ಚೆನ್ನಾಗದು. ಹಾಂ, ನಿಮ್ಗೆ ಗೊತ್ತಾಯ್ತು ನಿಮಗೆ? ಕೆಲ್ಸಕ್ಕೆ ಹೋಗಿ ಅಂದ್ರೆ ಹೋಗ್ದೆ ನಿಂಗೆ ಹೊಟ್ಟೆ ಉರ್ಸ್ತಿರಲ್ಲ.
ಅಯ್ಯೋ, ಈ ಮುಂಡೆಗೆ ಈ ಮುಂಡೆ ಜಾಸ್ತಿ ನನಗೆ ಮನೆಗೆ ಬರ್ಬಿಡ್ಕನಪ್ಪ ತಗೆ ಕರ್ದು ಎತ್ತಾಗಾರ ಉಂಟೋಗ್ಬಿಡ್ಬೇಕತ್ತಾಗೆ. ಏನು ಮನೆಗೆ ಬಂದ್ರು ಸಾಕು ಬರೀ ವಟ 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 ಅನ್ನೋದೇ. ಥೂ.
ವಟ ವಟ ಅಂತೀನಿ ನಾನು, ವಟ ವಟ ಅಂತ. ಥೂ ನಿನ್ ಜನ್ಮಕ್ಕೆ ಹೋಗೋಗು, ನೀನೊಬ್ಬ ಗಂಡ್ಸ ನೀನು.
ನಿಮ್ಮ ಮಗುನ್ ಬಡ್ದ್ರೆ ಹೆಂಗೆ ಬಡಿತೀನಿ ಗೊತ್ತಿಲ್ಲ ನಿನಗೆ. ಗಂಡ್ಸ ಗಿನ್ಸ ಅಂತ ಮಾತಾಡಿದ್ರೆ ನೀನು ಸರಿ ಕೆಲಸ ಮಾಡ್ಬಿಡ್ತೀನಿ. ನಿಮ್ಮ ಮಗುನ್ ಮಕನ ಬಡಿಯ ನೀನ. ಆ ಹೆಂಗಂತ ನೋಡು.
ಹಾಂ, ಮತ್ತೆ ಕೆಲ್ಸಕ್ಕೆ ಹೋಗಕ್ಕಿಲ್ಲ ಅಂದ್ರೆ ಮನೆ ಭಾಗ ಹೆಂಗೆ ಮಾಡನೆ ಹೆಂಗೆ ಮಾಡನೆ ಅಂತ ಹೋಗಿ ನೋಡೋಕೆ ಅಡುಗೆ ಮನೆಗೆ ಹೋಗಿ ನೀನೇ ಮಾಡಿಕ್ಕೋಗಿ ನೀವೇ. ಸುಮ್ಮನೆ ವಾಪಸ್ ಬಿಡಿ ನನಗೆ. ನೀವೇ ಸರಿಯಾ ನೀವು? ನಮ್ಮನ್ನ ಯಾಕೆ ಹೊಟ್ಟೆ ಉರ್ಸಿರಿ ನೀವು? ಏನು ನಿಮ್ಮ ಕಟ್ಕಡೆ ಕಟ್ಕ ನಾನು ಏನು ಕರ್ಮ ಕರ್ಮ ಅಂತ ಪ್ರಪಂಚದ ಮೇಲೆ ಯಾರು ಮದುವೆ ಆಗ್ಬಾರ್ದಾಗಿನ್ನಲ್ಲ ನಾನು. ಅಕ್ಕೆ ಅನುಭವಿಸ್ಬೇಕು ನಾನು. ಮುಂಡೆ ಮಕ್ಕಳು ತರ್ಬೇಕಾದ್ರೆ ತಂದ್ರು, ನಾನು ನೋಡ್ಕೊತೀನಿ ನಾನು ನೋಡ್ಕೊತೀನಿ ಅನ್ಕೊಂಡು ಇವತ್ತು ನನ್ನ ಪರಿಸ್ಥಿತಿ ನೋಡು. ಯಾವ ನಾಯಿ ಅಂತ ಕೇಳೋದು ಗೊತ್ತಿಲ್ಲ.
ಏನು ಆಳ್ಕೊಂಡಿದ್ದದ ಯಾಕೆ ಇದ್ದಾಗ ತಂದಾಕ್ತಿತ್ತಿ ಹೊಡ್ಬಾಡು ಬೇಕಾದಾಗ ಏನಾದ್ರು ತಿಂತಿತ್ತಿಲ್ವಾ? ಕಷ್ಟ ಸುಕ್ತಾರಲ್ಲವ, ಒಂದೇ ಸಮಯ ಇರಬೇಕು. ಇದೊಳೆ ಸರಿ ಉಳ್ದು.
ಏನು ಕಷ್ಟ ಸುಖ ಹಸ್ಕೊಂಡಿರಕ್ಕದ ಹೊಟ್ಟೆ ಕೇಳೋದು ಹಸ್ಕೊಂಡು ನಮ್ಮ ಕಷ್ಟ ಬಂದದೆ ಅನ್ಕೊಂಡು ಉಣ್ಣೋದು ಉಣ್ಣಬೇಕು ತಾನೆ. ಅದಕ್ಕೆ ಕೆಲ್ಸಕ್ಕೆ ಹೋಗಕ್ಕೆ ಏನು ರೋಗ ನಿಮಗೆ ಅಂತ?
ಹೋಗಕ್ಕೆ ಹಾಕಿಲ್ಲ ಅಂತ ಹೇಳ್ತಲ್ಲ ನನಗೆ. ನನಗೆ ಹಾಕಿಲ್ಲ, ನನಗೆ ಹಾಕಿಲ್ಲ, ನನಗೆ ಸೇಫ್ಟಿ ಕೆಲಸ ಆಗ್ಬೇಕು ನನಗೆ. ಎತ್ತದು ಇಳ್ಕೋದು ನಂಗೆ ಹಾಕಿಲ್ಲ ಅಂತದ್ದು.
ಇಂಥ ಸೋಂಬೇರಿ ನನ್ನ ಮಕ್ಳಿಗೆಲ್ಲವ. ಹಾಂ, ಎರ್ತಿ ಬೇರೆ ಕೇಳು, ಮಕ್ಳು ಬೇರೆ ಕೇಳು.
ನೋಡು ಲತಾ ಹೇಳ್ತಾನೆ ಒಳ್ಳೆ ಮಾತಲ್ಲಿ ನೋಡು. ನನ್ನ ಸುಮ್ಮನೆ ನನ್ನ ಬಾಯಿಗೆ ಸೊರ್ ಸೊರೆಯಾಗಿ ಬಂದ್ಬಿಡ್ತದೆ, ಸೊರ್ಯಾಗಿ ಉಗಿಸ್ಕೊಬಿಡ್ತೀನಿ ನೀನು. ಗಂಡಸು ಪಣಸು ಅಂತ ಮಾತಾಡೋದು ನೀನು ಏನಂಗೆ ಮಾತಾಡ್ತಿದ್ದಿಲ್ಲ ನೀನು? ಓ ತಂದಾಕ್ತಾಗ ಯಾಕೆ ನಾನು ಬೇಕಾದಂಗೆ ನೋಡ್ಕೊಂಡಿನಿ. ಇವತ್ತು ಕೈ ತುಂಡಾಗಿರ್ಬೇಕು ಆಗಿರ್ಬೋದು, ಅವತ್ತು ನೋಡ್ಕೊಂಡಿಲ್ಲ ನಾನು. ನಿನ್ಗೆ ಏನು ಬೇಕು ಅದನ್ನೇ ತಕೊಟ್ಟು. ಓ ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು.
ಅಲ್ಲ, ಗೇ ಮಾಡ್ತೀನಿ ಗೇ ಮಾಡ್ತೀನಿ ಅನ್ಕೊಂಡು ನಮ್ಮ ಮನೇಲಿ ತೀರ್ಸ್ಬಿಟ್ಟಲ್ಲ, ಮುಳುಗಿಸ್ಬಿಟ್ಟಲ್ಲ ನೀನು. ಉದ್ಧಾರ ಮಾಡ್ದ ನೀನು, ಉದ್ಧಾರ ಮಾಡ್ದ ಹೇಳು.
ನೋಡು, ಅಂದರೆ ಸುಮ್ಮನೆ ನೀನು ವಾಪಸ್ ಬೇಡ ನೀನು. ಯಾಕೆ ನೀನು ಬೇಡ, ನೀನು ಒಂದು ಫೋನ್ ತಗೊಂಡು ಆಡ್ತಿದ್ದೆ. ಅದನ್ನ ಹೇಳೋ ನಾಲ್ಕು ಜನಕ್ಕೆ ಒಪ್ಸನೆ ಹೇಳು. ಯಾರು ಹೋಗ್ದವ್ರು ಗೊತ್ತಾಯ್ತದೆ ಆಮೇಲೆ. ತಪ್ಪು ಆಗದು ಆಗೋಗದೆ, ಆಗೋಗಿರೋದ್ರ ಬಗ್ಗೆ ಮಾತಾಡೋದು ಏನು ಪ್ರಯೋಜನ ಇಲ್ಲ, ಸರಿಯಾ? ಮುಂದೇನಾಗಬೇಕು ಅದು ನೋಡು. ಅವ್ರ ಸುದ್ದಿ ಯಾಕೆ ನಿನಗೆ? ಯಾಕೆ ಅಂತ ನನ್ನ ತಂಗಿ ಸುದ್ದಿನ ಬಾವು ಸುದ್ದಿ ಎಲ್ಲ ಯಾಕೆ ನಿನಗೆ? ಎಷ್ಟು ಸತಿ ಹೇಳಿದ ಅವ್ರ ಸುದ್ದಿನ ಮಾತಾಡಬೇಡ ನೀನು ಅಂತ. ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ.
ಯಾಕೆ ಅಂತ ಏನ್ರಿ ಏನು? ಮತ್ತೆ ನೋಡಿ, ಇಲ್ಲಿ ನಿಮ್ಮ ಹೇಗಿದ್ದಾಗೆ ಬರೀ ಒಂದು ಕೆಲಸ ಕೊಡಕೈತಿಲ್ಲ, ಅಷ್ಟು ದೊಡ್ಡ ಆಫೀಸ್ ಮಾಡಿದವ್ರೆ. ಸಾಲದಿಗೆ ನಿನ್ನ ತಮ್ಮ ದೊಡ್ಡ ಆಫೀಸರು, ನಿನ್ನ ಬಾವ ದೊಡ್ಡ ಆಫೀಸರು, ಯಾವ್ದು ಪ್ರಯೋಜನ ಬಂದದು? 10 ಪೈಸೆ ಪ್ರಯೋಜನ ಬಂದದು? ಯಾಕೆ ಕ್ಯಾಣಕ್ಕೆ ತೊದರ್ತಿದ್ಯಲ್ಲ, ಯಾಕೆ ಪ್ರಯೋಜನ ಬಂದದು ಅಂತ? ಅದೇನೋ ಅಂತಿದ್ರು ಅಂತಂಗೆ ಆಯ್ತು.
ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತೇನೆ ನಾನು, ಕೇಳತ್ತ. ಸುಮ್ಮನೆ ನಾನು ಕೆಣ್ಕಿ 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 ಉಗಿಸ್ಕೊಬೇಡ ನೀನು. ಸುಮ್ಮನೆ ಇದ್ದು ಬಿಟ್ರು ನಿನಗೆ ಬೆಸ್ಟು ಮಾತ್ರ. ಸುಮ್ಮನೆ ಇದ್ದು ಬಿಡು. ಈಗ ಕೊಂಡಿನಾದ್ರೆ ಏನು ಮಾಡೋಕ್ಕದು? ಏನೋ ನಾವೇನು ಕೊಟ್ಟಿದ್ದವ ಅವ್ರಿಗೆ ಆಫೀಸ ಬರ್ದಿ, ನನ್ನ ಆಫೀಸಲ್ಲಿ ನನಗೆ ಕೆಲಸ ಇಲ್ಲ ಅಂತೀಯಲ್ಲ ಅಂತ ಹೇಳಿ ಕೇಳಕ್ಕೆ. ಸುಮ್ಮನೆ ತಲೆ ತಿನ್ಬೇಡ ನೀನು.
ಹ್ಞೂ, ತಲೆ ತಿನ್ಬೇಡ, ತಲೆಯ ತಲೆ ತಿನ್ಬೇಡ. ಎಷ್ಟು ಮಟ್ಟ ಕೇಳ್ತೀನಿ ನೋಡಿ, ಎಷ್ಟು ಮಟ್ಟ ಕೇಳ್ತೀಯ. ಏ ಹೋಗು ಹೋಗು, ನೀನು ಉದ್ಧಾರ ಅದೇ, ನೀನು ಉದ್ಧಾರ ಅದೇ ಹೇಳು.
ಉದ್ದಾರ ಆಗದ್ರೆ ಯಾರು ಬಿದ್ದೋಗ್ಲಿ, ನೀನು ನಂಗೆ ತಲೆಗೆಡ್ಸ್ಬೇಡ ನೀನು.
ನೀನು ಉದ್ಧಾರ ಮಾಡಿ ಹಾಳು ಬಿದ್ದಾಗ ಹೋಗು, ನನಗೆ ತಂದಾಕು ನೀನು ಕಟ್ಕೊಂಡ ಮೇಲೆ. ಅಲ್ಲ, ನನ್ನ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ, ನನ್ನ ಮಾತ್ರ ಹೋಯ್ತೀನಿ, ನಿಮ್ಮ ಅಜ್ಜಿನೇ ಕೇಳ್ತೀನಿ ಕೇಳ್ತೀನಿ, ಯಾಕಮ್ಮ ನಾನು ನೋಡ್ಕೊಳಕ್ಕಿಲ್ಲ ಅಂದಿ ಅಂತ.
ಕೇಳೋಕೆ ಬರಲ್ಲ, ನೋಡ್ಸ್ಕೊಬರೋಕು ಕೇಳ್ಬಿಟ್ಟು ಉಯ್ತಳ್ನಕ ಉಯ್ಸ್ಕೊಬರೋಕು.
ನನ್ನ ಬಾಳ್ನೆ ಹಾಳು ಮಾಡ್ಬಿಟ್ರು ಎಲ್ಲ ಸೇರ್ಕೊಂಡತ್ತಾಗೆ. ನನ್ನ ಬಾಳ್ನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ರು. ಅಲ್ಲ, ನಮ್ಮ ಅಜ್ಜಿಗೆ ನನ್ನ ಕಾಂಡ್ರೆ ಜೀವ ಪ್ರಾಣ ಅಂತಿದ್ರಿ, ಎಲ್ಲ ಒಂದು ಮಾತು ಕರೀನೇ ಇಲ್ವಲ್ಲ?
ಹಾಂ, ನಿಮ್ಮ ಅಪ್ಪ ಕೊಟ್ಟಿದ್ದು ನಾನು 2 ಲಕ್ಷ ದುಡ್ಡ ನಮ್ಮ ಅಜ್ಜಿ ಕೊಡ್ತಾನೆ, ನಮ್ಮ ಅಜ್ಜಿ ಕೊಡ್ತಾನೆ. 2 ಲಕ್ಷ ದುಡ್ಡ ನಿಮ್ಮ ಅಪ್ಪ ಕೊಟ್ಟಿದ್ದ ಈಗ ಹಾಸ್ಪಿಟ್ಲಿಗೆ ಯಾರು ಕಟ್ಟಿದ್ದು?
ಹಾಸ್ಪಿಟ್ಲ್ ಕಟ್ಟಿದ್ರು. ಇಲ್ಲಿಂದ ಹೋದ್ಮೇಲೆ ಏನು ಮಾಡ್ಕೊಂಡಾರ, ಎಂತ ಮಾಡ್ಕೊಂಡಾರ ಅನ್ನೋದು ನಿಗಿರ್ಬೇಕು ತಾನೆ.
ಓ ಸರಿ ಕಾಲೆ. ಅಲ್ಲ, ನಮ್ಮನೆ ಬಗ್ಗೆ ನಾವು ಮಾಡ್ಕೋಬೇಕು, ಇನ್ನೊಬ್ರ ಮೇಲೆ ಹೇಳಿದ್ರೆ ಅದೇನು, ಅದು ಯಾವ ಸರಿ, ಅದು ಯಾವ ಲೆಕ್ಕದಲ್ಲಿ ಸರಿ ಅದು? ಇದೊಳೆ ನಿಂದೊಳೆ ತೀಟ ಜಗಳ ನಿಂದು. ಹೋಗು, ನಾಳೆಕಿಂದ ಹೋಯ್ತೀನಿ ಕೆಲಸಕ್ಕೆ. ಸುಮ್ಮನೆ ತಲೆ ತಿನ್ಬೇಡ ನೀನು. ನನಗೆ ಹೇಳಿದ್ದು ಹೇಳಿದ್ರೆ ಮತ್ತೆ ನಾನು ಒಯ್ಕಿಲ್ಲ ಮೇಲೆ ಅದು ಏನು ಮಾಡ್ಕೊಂಡು ಮಾಡ್ಕೊತೀನಿ.
ಇಂಥ ಬಂಡ್ರಿಗೆ, ಇಂಥ ಬಂಜನ್ ಮಗಳಿಗೆ ನಾನು ಏನು ಹೇಳಕ್ಕಾಗಿಲ್ಲ ಕಣಪ್ಪ, ಏನು ಹೇಳಕ್ಕಾಗಿಲ್ಲ ಇಂಥ ಬಂಡ್ರಿಗೆ.
ಹೇಳಕ್ಕಾಗ್ತಾರೆ ಸಿಕ್ಲ, ಹೋಗು. ಜಾಸ್ತಿ ಮಾತಾಡ್ಬೇಡ ನೀನು, ಜಾಸ್ತಿ ಮಾತಾಡ್ಬೇಡ ನೀನು, ತಲೆಗೆಡ್ಸ್ಬೇಡ ನನಗೆ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡು ನೀನು.
ಸುಮ್ಮನಿದ್ರೆ ಹೊಟ್ಟೆ ತುಂಬ್ತದೆ ಹೊಟ್ಟೆ. ಮನೇಲಿ ಅಕ್ಕಿಲ್ಲ.
ಯಾಕೆ ಸೊಸೈಟಿ ಮನೇಲಿ?
ಎಷ್ಟಿದಾವಲ್ಲಿ? ಒಂದು ಐದಾರು ಸೇರವೆ, ಅವು ತಿರೋಯ್ತವೆ, ಸಾಕದವ. ಮೇಲೆ ಯಾತ್ರ ಉಂಡಿ ನೋಡೋದು ಸುಮ್ಕಿರು. ನನಗೇನು ಉಂಡರ್ ಇರ್ಲಂತೆ. ಅಲ್ಲ, ಒಯ್ದಿನ ಆಪ್ರೇಷನ್ ಮಾಡಿಸಿ ಇನ್ನೂ ವಾರ ತುಂಬಿಲ್ಲ, ಅಚ್ಚುಕಟ್ಟಾಗಿ ಹಣ್ಣು ಹಂಪ್ಲು ಹಾಲು ಮೊಟ್ಟೆ ಅನ್ಕೊಂಡು ಬೇಡವಾ? ಅಚ್ಚುಕಟ್ಟಾಗಿ ನೋಡ್ಕೊಬೇಡ್ದ? ಹಾಂ, ಈ ಥರ ಆಡ್ತಾ ಇದ್ದೀರ ನೀವು, ಬುದ್ಧಿ ಇಲ್ವಾ ನಿಮಗೆ? ಅವ್ರನ್ನ ದಮ್ಮ ಅನ್ಕೊಳ್ಳೋ ಬದಲಿಗೆ ಹೋಗಿ ಏನಾರು ಒಂದು ಕೆಲಸ ಹುಡಿಕೊಂಡು ಮಾಡಕೊಂಡಿವ್ನಿ, ಕುಂತ್ಕೊಂಡು ಹಿಂಗೆ ಹಿಂಗೆ ನಮ್ಮ ಹೊಟ್ಟೆ ಉರ್ಸ್ತಿರಲ್ಲ. ಅವ್ರು ಇವ್ರು ಕೊಡ್ತಾರೆ, ತಮ್ಮ ಶ್ರೀಮಂತ ತಂಗಿ ಶ್ರೀಮಂತ್ರಿ ಅಂದರೆ ಕೊಟ್ಟಾರ, ಅವ್ರು ಬದುಕರ ಅವ್ರಿಗೆ ಹೆಚ್ಚು. ನಾವು ಬದುಕೋ ದಾರಿ ನೋಡೋದಂದ್ರೆ ಬರೀ ನನಗೆ ವಾದ ಮಾಡ್ಕೊಂಡು ಕೂತ್ಕೊತಿದ್ದೀರಿ, ಹೇಳ್ತೀಯಲ್ವ?
ಒಳ್ಳೇದತ್ತ, ನನಗೆ ಆಯ್ಕಿಲ್ಲ. ನನಗೆ ರಿಸ್ಕ್ ಕೆಲಸಗಳನ್ನ ಆಗ್ಲಿಂದನೂ ಮಾಡಿಲ್ಲ, ಮುಂದಕ್ಕೂ ಮಾಡೋಕ್ಕೆ ನನಗೆ ಆಗಕ್ಕೂ ಇಲ್ಲ. ಸರಿ ಅರ್ಥ ಆಯ್ತದ ನಿನಗೆ? ತಲೆಗೆ ಹೋಯ್ತದ?
ಹೋಯ್ತದೆ ತಲೆಗೆ, ತಲೆಗೆ ಹೋಯ್ತದೆ ಕಣಪ್ಪ ತಲೆಗೆ. ಸುಮ್ಮನೆ ಮಾತಾಡ್ತಿ ಮಾತಾಡ್ತಿರ್ಗವ. ಎಷ್ಟು ಹೇಳೋದ ಕಣೆ, ಹೇಳೋದು ಅರ್ಥ ಮಾಡ್ಕೋಬೇಕು.
ಸುಮ್ಮನೆ ಕೂತ್ಕೊ ನೀನು. ನೀನೇನು ದೊಡ್ಡ ಗನದರಿ ಅಲ್ಲ. ಇದ್ದಾಗ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡಿದ್ರಿ, ಇವತ್ತು ಯಾಕೆ ಬೇಕಾಗಿತ್ತು ನಮಗೆ ಈ ವನವಾಸು? ಇರೋ ಅಚ್ಚುಕಟ್ಟಾಗಿ ಒಂದು ತಿನ್ಕೊಂಡು ಇರೋಕ್ಕಾಯ್ತಿತ್ತಿಲ್ವಾ? ನಮ್ಮ ಅಯ್ಯನ ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕಾಗಲಿಲ್ಲ ನೀನು ಹೇಗಿತೆಗೆ. ಅವು ಇನ್ನು ಓಡಿಸ್ಬಿಟ್ಟೆ, ಈಗ ಮಾತಾಡ್ತಾಳೆ ಏನು ದೊಡ್ಡದಾಗಿ. ಸುಮ್ಮನೆ ಕೂತ್ಕೊ, ಬಾಯಿ ಮುಚ್ಕೊಂಡು.
ಜಾಸ್ತಿ ಮಾತಾಡಬೇಡ ನೀನು. ನೀನು ಮಾತಾಡೋ ಯೋಗ್ಯತೆನ ಉಳ್ಸ್ಕೊಂಡಿಲ್ಲ ಕತ್ ನೀನು. ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ದರ್ದ್ರ ದರ್ದ್ರ ಬಂದ್ಬಿಡ್ತು ನೀನು ಬಂದ್ಮೇಲೆ ನನಗೆ. ನನ್ನ ಜೀವನಕ್ಕೆ ಯಾವಾಗ ಬಂದು ಬರಬಾರ್ದೇ ಬಂದ್ಬಿಡ್ತು. ನನ್ನ ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಈಗ ನೋವಿನ ಸಂಬಳ ಬರ್ತಿತ್ತು, ಅಚ್ಚುಕಟ್ಟಾಗಿರ್ಬೋದಾಗಿತ್ತಾನೆ. ಓಹೋ, ಅವೇನಿಗೆ ಬಿಸಿನೀರು ಓದಿ ಯಾವ್ಯಾವ ಥರದಲ್ಲಿ ನೀನು ಏನು ಮಾಡಿಲ್ಲ, ಏನು ಮಾಡಿದಿ ಎಲ್ಲ ನಂಗೆ ಗೊತ್ತು ಕಣವ. ನಿನ್ನ ಬುದ್ಧಿ ನಾನು ನೋಡೇ ಸಾಕಾಗಿ ಏನೋ ಕಟ್ಕೊಬಿಟ್ಟಿನಿ, ಅನ್ಭವಿಸ್ಬೇಕು ಅಂತ ಅನ್ಭವಿಸ್ತಿರೋದು ನಾನುವೇ.
ಕಣಪ್ಪ, ನಿನ್ ಕೆಲಸ ಮಾಡೋಕ್ಕಾಕಿವಲ್ಲ, ಏನಾರ ಯಾವೇ ತೆಗ್ದು ನಾನು ಕೂಡ ಜಗಳಕ್ಕೆ ಬೀಳ್ಬೇಕು ಅಂತ ನೀವು ಹಿಂಗೆ ಆಡ್ತಾ ಇದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸರಿಯಾ? ಆಡಿ, ನನಗೇನು, ನಾನು ಏನಾರು ಮಾಡ್ಕೊಳ್ಳಿ ನೀವು. ಅಲ್ಲ, ಬದುಕರ್ಕೊಂಡು ಬದುಕಬೇಕು ಬಾಳ್ಬೇಕು ಅನ್ನೋದು ಆಟ ಚಾಲ್ವೇ ಇಲ್ವಲ್ಲ ಒಂಚೂರು ನಿಮಗೆ? ಅಲ್ಲ, ಎಷ್ಟು ದಿವಸ ಆಯಿತು, ಎಷ್ಟು ದಿವಸ ಆಯಿತು ಅಂತ ಕಡ್ದು ಕೆಲ್ಸಕ್ಕೆ ಹೋಗೋದಂತಾನೆ ಬಿಟ್ಟು ಹಿಂಗೆ ಕುತ್ಕೊಂಡು ನೆವೆ ತಗೊಂಡು ಕುತ್ಕೊತಿರಲ್ಲ. ಆಫೀಸ್ ಕೆಲಸನ ಯಾರು ತಂದು ಕೊಟ್ಟಾರ ನಿಮಗೆ? ಯಾರು ಕೊಟ್ಟಾರು ಅಂತ? ಈಗ ಮಕ್ ಮಂಗ್ಲಾತಿ ಆಗಿ ಸಾಕಾಕಿಲ್ವ? ಇನ್ನೂ ಆಗ್ಬೇಕಾ ನಿಮಗೆ? ಈಗಲಾರ ಅರ್ತ್ಕೊಂಡು ಬಾಳದ ಬತ್ಕದ ಬಿಟ್ಟು ಹೆಂಗಾಡ್ತೀರಿ ನೋಡಿ.
ಆಡ್ತಾರೆ ಆಡ್ತಾರೆ, ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು ಸುಮ್ಮನೆ ತಲೆ ತಿನ್ಬೇಡ ನನಗೆ. ಮನೆಗೆ ಬರಕ್ಕೆ ಬಿಡೋಕಿಲ್ಲ, ಸುಮ್ಮನೆ ವಟ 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 ಅಂತ ತಲೆ ತಿನ್ನೋದು ಎಷ್ಟೊತ್ತಲ್ವೇ. ಏನು ಇವಳೆ ಸರಿ ಹೆಂಗ್ಸು? ಏನು ಪ್ರಪಂಚದ ಮೇಲೆ ಯಾರು ಹೆಂಗ್ಸ್ರಿದ್ರೆ ಇವಳಂತ ಹೆಂಗ್ಸ್ರು? ನೀನು ಹೇಗೆ ತೆಗಿಸ್ ಬೆಂಕಿ ಕಾಸಿ ಯಾವಾಗ ಬುದ್ಧಿ ಕಲಿ, ತಲೆ ತಿನ್ಬೇಡ. ಅಲ್ಲ, ಏನಂತ ಗಂಟು ಬಿದ್ಬಿಟ್ಟ ಆ ಕಡೆ ನನಗೆ. ಅಲ್ಲ, ನಮ್ಮ ಅಜ್ಜಿ ಪಾಪ ಆ ಪಟಿ 12 ಲಕ್ಷ ದುಡ್ಡು ಖರ್ಚು ಮಾಡಿ ಮುಗಿನ ಉಳ್ಸೋದೆ ಕೃತಜ್ಞತೆ ಅನ್ನೋದೇ ಇಲ್ಲ. ಹೆಂಗೆ ಮಾತಾಡ್ತಾಳೆ ನೋಡು.
ನಾನು ಮಾಡಿಲ್ಲ ಅಂತ ಅಂದಿನ, ನಾನು ಮಾಡಿಲ್ಲ ಅಂತ ಅನ್ನ ಕರೆಯೋರು ಮಾತಾ ಬನ್ನಿ ಅಂತ ಗೊತ್ತಿಲ್ವಾ ನಿಮ್ಮ ಬುದ್ಧಿ ತಂದಾಕನೋ ಇಲ್ವೋ ಅಂತ ಗೊತ್ತಿಲ್ವಾ ಹೇಳು? ಸಪ್ಪಟ್ ಕರೆಯ ಬನ್ನಿ, ಮಗಿನ ಕರ್ಕ ಬನ್ನಿ ಮನೆಗೆ ಅಂತ ಅನ್ನಿಲ್ವಲ್ಲ? ನಾನು ಹಂಗಂದ್ರೆ ಸಾಕಲ್ಲಪ್ಪ, ಹೆಂಗ ಹೋಗೋದಂತ ನಾನು ಅನ್ಕೊಂಡೀವ್ನಿ. ಒಂದು ಮಾತ ಯಾರ್ಯಾರೇ ಬನ್ನಿ ಅಂತ ಅನ್ನಿಲ್ವಲ್ಲ ನೋಡು. ಏನು ಮಾಡ್ಕೊಂಡಳ, ಎಂತ ಮಾಡ್ಕೊಂಡಳ, ಸೋಂಬೇರಿ ಕಟ್ಕೊಂಡು ಅನ್ನೋದು ಅರಿವಿರ್ಬೇಕು ತಾನೆ ಅವ್ರಿಗೆ, ಗೊತ್ತಾಗ್ಬೇಕು ತಾನೆ. ಯಾವ ಥರ ಆಡೋರು? ವ ವ ವ ಜನಗಳು ಈ ಥರ ಜನಗಳು ಅಂತ ಗೊತ್ತಿತ್ತಿಲ್ಲ ಕಣ ನನಗೆ.
ಈಗ ಗೊತ್ತಾಯ್ತಲ್ಲ, ಅದು ಏನು ಮಾಡ್ಬೇಕು ಮಾಡು. ಸುಮ್ಮನೆ ನೋಡಿ ತಲೆ ತಿಂತಾಳೆ ತಗೆ, ಮನೆಗೆ ಬರೋಕೆ ಬಿಡಕ್ಕಿಲ್ಲ, ನಿಮ್ಮದೇ ಅನ್ನೋದೇ ಇಲ್ಲ ಕಣಪ್ಪ ತಗೆ. ಥೂ, ಹಾಳಾದ್ ಬಿಟ್ಟಿದ ನಾನು ಯಾಕಾರ ಕಟ್ಕೊಂಡು ತಗೆ.
ಅಯ್ಯೋ ಅಯ್ಯೋ, ನಾನು ಕಟ್ಕೊಂಡು ಪರಿತಾಪ ಪಡ್ಬೇಕು, ನೀವೇಕಂತ ಇದ್ದೀರಿ ನೀವು? ನಿನ್ಗೇನು ಸೀರೆ ರೊಕ್ಕ ತಗೋಬಾ, ಕಾಸು ಸರ ತಗೋಬಾ ಅನ್ನ ಒಟ್ಟಿಗೆ ಇರ್ತದಕ್ಕು ಅಂದ್ರೂ ಅದಕ್ಕೆ ಸಂಕಟ ತತ್ಕೊಬಿಡೋದು ನೋಡಿ ನಿನಗೆ. ಗಾಳಿ ಕುಡ್ಕೊಂಡು ಜೀವನ ಮಾಡ್ತೀನಿ ಹಾಕು ನೀನು ಹೇಳ್ದಲ್ಲ ಅದಕ್ಕೆ.
ಹೋಗ್ಬಡ್ಡಿ ಹೋಗು, ನಿನ್ನಂತ ಮನೆ ಹಾಳು ಮಾಡಿದ್ರು ಮನೆ ಇದ್ಬಿಟ್ರೆ ಮನೆ ಉದ್ದಾರ ಆಯ್ತದೆ ಕಣ. ತಲೆ ತಿಂತಾಳೆ, ಮನೆಗೆ ಬರಕ್ ಬಿಡಕ್ಕಿಲ್ಲ. ಉಂಡ್ರಾ ತಿಂದ್ರ ಬನ್ನಿ ಉಣ್ಣಿ ತಿನ್ನಿ ಅನ್ನೋ ಮಾತಿಲ್ಲ. ವಟ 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 ಅನ್ನೋದೇ ಮನೆಗೆ ಬಂದ್ರೆ ಸಾಕು.
ಇಲ್ಲ ಬಂದ್ಬಿಡು, ತರಂಗಿಲ್ಲ ಬರಂಗಿಲ್ಲ ಬರ್ಬಾರ್ ಗಿಟ್ಟಾಕು ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.